Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಏನಂದರೆ ಅಡುಗೆನೇ ಮಾಡಿಬಿಡ್ತಾಯಿದ್ದೀನಿ. ಅಡುಗೆ ಅಂತಂದರೆ ಒಂದಷ್ಟು ಮಿಕ್ಸ್ ಕಾಳು, ಮೊನ್ನೆ ಡಿ ಮಾರ್ಟ್ಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಮಿಕ್ಸ್ ಕಾಳುಗಳು. ಇದು ನಾರ್ಮಲಾಗಿ ಬೇರೆ ಎಲ್ಲೂ ಸಿಗಲ್ಲ ಇಷ್ಟೊಂದು ಮಿಕ್ಸ್ ಕಾಳು. ಇದರಲ್ಲಿ ಏನೇನು ಕಾಳು ಇರುತ್ತೆ ಅಂದರೆ ಈ ಹಸಿರು ಕಡಲೆಕಾಳು, ಮತ್ತು ಮಾಮೂಲಿ ಒಣಗಿರೋ ಕಡಲೆಕಾಳು ಬರುತ್ತಲ್ಲ, ಕೆಂಪು ಕಡಲೆಕಾಳು, ಹಾಗೆ ಬಟಾಣಿ, ಎರಡು ಥರ ಬಟಾಣಿ ಇರುತ್ತೆ, ಮತ್ತು ಇನ್ನೊಂದು ತೊಗರಿಕಾಳು ಥರ ಬರುತ್ತೆ, ಅದು ಎಲ್ಲ ಮಿಕ್ಸ್ ಥರ ಬರುತ್ತೆ ಇದರಲ್ಲಿ. ಆದ್ದರಿಂದ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ ಇದು. ಮೊಳಕೆ ಕಟ್ಟಿದ್ರೆ ಇನ್ನೂ ಇಷ್ಟ ಆಗುತ್ತೆ. ಮೊಳಕೆ ಕಟ್ಟಕ್ಕೆ ಒಂದು ಸ್ವಲ್ಪ ಎತ್ತಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಕಾಳನ್ನ ರಾತ್ರಿ ನೆನೆ ಹಾಕಿದ್ದೆ, ಆ ಕಾಳನ್ನ ಇವಾಗ ಹಾಕ್ಬಿಟ್ಟು ಸ್ವಲ್ಪನೇ ಹಾಕಿ ಒಂದೇ ಒಂದು ಆಲೂಗೆಡ್ಡೆ ಹಾಕ್ಬಿಟ್ಟು ಇವಾಗ ಸಾಂಬಾರು ಥರ, ತುಂಬ ಸಾಂಬಾರು ಅಲ್ಲ, ತುಂಬ ಅಂದರೆ ತೆಳುಗೂ ಅಲ್ಲ, ತುಂಬ ಗಟ್ಟಿಗೂ ಅಲ್ಲ, ಮೀಡಿಯಮ್ ಥರ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಒಂದೇ ಒಂದು ಆಲೂಗಡ್ಡೆ ಹಾಕ್ತೆ. ಇವಾಗ ಏನು ಗೊತ್ತಾ, ಬೀನ್ಸು ಚೆನ್ನಾಗಿ ಬರ್ತಾಯಿಲ್ಲ ಅಷ್ಟಾಗಿ, ನನಗೆ ಎಲ್ಲೂ ಬೀನ್ಸೇ ಸಿಗ್ತಾಯಿಲ್ಲ. ಬೀನ್ಸು ಅಂತಲ್ಲ, ತರಕಾರಿಗಳೇ ಸಿಗ್ತಾಯಿಲ್ಲ ಜಾಸ್ತಿ ಇವಾಗ ಮಾರ್ಕೆಟಲ್ಲಿ. ನಾನು ಮೊನ್ನೆ ಮಾರ್ಕೆಟಿಗೆ ಅಂತ ಹೋಗಿದ್ದೆ, ಅಲ್ಲೆಲ್ಲೂ ಅಷ್ಟಾಗಿ ಚೆನ್ನಾಗಿ ನನಗೆ ಯಾವುದೂ ಆಪ್ಷನ್ ತರಕಾರಿಗಳು ಇಷ್ಟನೇ ಆಗಲಿಲ್ಲ. ಅದಕ್ಕೋಸ್ಕರ ಸರಿ ಅಂತ ಅಂದ್ಕೊಂಡು ಇವಾಗ ಕಾಳುಗಳನ್ನೇ ಮಾಡೋಣ ಬಿಡು ಅಂದ್ಬಿಟ್ಟು ಕಾಳಿಗೆ ಒಂದು ಆಲೂಗೆಡ್ಡೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ಇಟ್ಬಿಟ್ಟು ಮಾಡೋದು, ಒಂದು ಸ್ವಲ್ಪ ತೆಂಗಿನಕಾಯಿ, ಟೊಮೊಟೊ, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಮತ್ತು ಸಾಂಬಾರು ಪೌಡರು, ಇದಿಷ್ಟನ್ನು ಹಾಕಿಸಿ ಹಾಕಿ ಒಂದು ಎರಡು ಟೊಮೊಟೊ, ದಪ್ಪ ಗಾತ್ರದ ಒಂದು ಎರಡು ಟೊಮೊಟೊ ಹಾಕಿ ರುಬ್ಬಿಟ್ಟು ಡೈರೆಕ್ಟಾಗಿ ಇವಾಗ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಅದೆಲ್ಲ ಒಗ್ಗರಣೆ ಮಾಡಿದ್ದೀನಿ. ಒಂದು ಈರುಳ್ಳಿ ಹಾಕ್ಬಿಟ್ಟು ಇಷ್ಟೇನೆ ಡೈರೆಕ್ಟಾಗಿ ಒಗ್ಗರಣೆ ಮಾಡಿಬಿಟ್ಟು ಆ ಮಸಾಲೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಒಂದು ಎರಡು ವಿಷಲ್ ಇಲ್ಲ ಮೂರು ವಿಷಲ್ ಹಾಕ್ಸ್ತೀನಿ ನಾನು ಕಾಳು ಅಂತ ಹೇಳಿದಾಗ. ಕೆಲ ಯಾಕೆಂದರೆ ಕಡಲೆಕಾಳು ಬೇಗ ಬೆಂದೋಗ್ಬಿಟ್ರು, ಈ ಬಟಾಣಿ ಕಾಳು ಕೆಲವೊಂದು ಟೈಮು ಬೇಗ ಬೇಯೋದಿಲ್ಲ, ಅದಕ್ಕೇ ಒಂದು ಮೂರು ವಿಷಲ್ ಹಾಕಿಸ್ತೀನಿ ನಾನು. ಇವಾಗ ಇದ್ರ ಜೊತೆಗೆ ನಾನು ಬಂದ್ಬಿಟ್ಟು ಒಂದು ಸ್ವಲ್ಪ ಏನು ಮಾಡಿದೆ ಅಂತಂದರೆ, ರಾತ್ರಿ ಕೆಲವೊಂದು ಟೈಮು ದೋಸೆ ಅಕ್ಕಿ ನೆನೆ ಹಾಕಿರ್ತೀನಿ. ಅದೇನಾದರೂ ಜಾಸ್ತಿ ಆಗಿಬಿಟ್ಟಿತ್ತು ಅಂತಂದರೆ, ಅಂದರೆ ಜಾಸ್ತಿ ನೆನೆ ಹಾಕ್ಬಿಟ್ಟಿದ್ದೀನಿ ಅಂತಂದರೆ ಅಕ್ಕಿನ ನೆನೆ ಹಾಕಿದ ಅಕ್ಕಿನ ತೆಗ್ದಿಟ್ಬಿಟ್ಟಿರ್ತೀನಿ. ಒಂದೆರಡು ದಿನ ಆದಮೇಲೆ ಅದನ್ನು ರುಬ್ತೀನಿ. ಹಾಗೆ ಹಿಂದಿನ ದಿನ ನೈಟೇ ನಾನು ಅದನ್ನು ರುಬ್ಬಿ ಎತ್ತಿಟ್ಟಿದ್ದೆ. ಒಂದು ಸ್ವಲ್ಪನೇ ಇದ್ದಿದ್ದು, ಒಂದೇ ಒಂದು ಇವಾಗ ಮಿಕ್ಸಿ ಜಾರ್ಗೆ ಹಾಕಿದ್ರೆ ಒಂದೇ ಒಂದು ಒಬ್ಬೆ ಬರುತ್ತಲ್ಲ, ಆ ಥರ ರುಬ್ಬಿಟ್ಟಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ಹುಳಿ ಚೆನ್ನಾಗಿ ಬಂದರೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹುಳಿ ಬರಲಿಲ್ಲ ಅಂತಂದರೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ಹೆಂಗೆ ಗೊತ್ತಾ, ಕೆಲವೊಂದು ಟೈಮು ಎಷ್ಟು ಚೆನ್ನಾಗಿ ಹುಳಿ ಬಂದು ಎಲ್ಲ ಉಕ್ಕೋಗ್ಬಿಟ್ಟಿರುತ್ತೆ, ಇನ್ನೊಂದು ಟೈಮು ಹುಳಿನೇ ಬಂದಿರೋದಿಲ್ಲ. ಈ ಒಂಬತ್ತು ಗಂಟೆ ಮೇಲೆ ಹುಳಿ ಬರುತ್ತೆ, ಅಂದರೆ ಬಿಸಿಲು ಜಾಸ್ತಿ ಇರ್ತಾ ಇರ್ತಾ ಹುಳಿ ಬರುತ್ತೆ, ಆ ಥರ ಆಗುತ್ತೆ. ಸೊ ಇವತ್ತಂತೂ ಹುಳಿ ಹೆಂಗೆ ಬಂದಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಹುಳಿ ಬಂದಿತ್ತು, ಚೆಲ್ಲೋಗೋ ಥರ ಹುಳಿ ಬಂದಿತ್ತು. ಸರಿ, ಜಾಸ್ತಿ ಹುಳಿ ಬಂದರೆ ಏನು ಗೊತ್ತಾ, ಇಡ್ಲಿಗೆ ಇವಾಗ ಅಡುಗೆ ಸೋಡಾ ಇರುತ್ತಲ್ಲ, ಅಡುಗೆ ಸೋಡಾ ಹಾಕೋ ನೆಸೆಸಿಟಿ ಇರಲ್ಲ, ಏನೂ ಇರೋದಿಲ್ಲ. ಜಸ್ಟು ಹಾಗೇ ಉಪ್ಪಾಕಿ ಡೈರೆಕ್ಟಾಗಿ ಇಡ್ಲಿನ ಇಟ್ಬಿಡ್ಬೋದು. ಸೊ ಆ ರೀತಿ ನಾನು ಮಾಡ್ತಾಯಿದ್ದೀನಿ. ಖುಷಿಮಾಗೆ ನೋಡೋಣ, ಅವಳು ಒಂದೊಂದು ಟೈಮ್ ಒಂದೊಂದು ಥರ. ನಾನು ಏನು ಗೊತ್ತಾ, ಈ ವಿಡಿಯೋದಲ್ಲೆಲ್ಲ ಆಗಲಿ ಅವಳೇನು ತಿನ್ನೋದನ್ನು ತೋರ್ಸೋಕ್ಕೆ ಹೋಗಲ್ಲ ಜಾಸ್ತಿ. ಯಾಕೆಂದರೆ ನಾನು ಏನು ಅವಳು ತಿಂತಾಳೆ ಅಂದ್ಬಿಟ್ಟು ವೀಡಿಯೋದಲ್ಲಿ ತೋರಿಸಿರ್ತೀನಿ, ಆದರೂ ನೆಕ್ಸ್ಟ್ ಡೇ ಆಗಲೇ ಮತ್ತೆ ಅವಳು ಅದನ್ನು ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಜಾಸ್ತಿ ಅವಳು ಏನಾದ್ರು ತಿಂತಾಳೆ ಅಂತ ಹೇಳೋಕ್ಕೆ ಹೋಗೋದಿಲ್ಲ. ಇನ್ನು ಖುಷಿಗೆ ಅಂದ್ಬಿಟ್ಟು ಇದೊಂದು ಅಮೆಜಾನ್ನಲ್ಲಿ ನಾನು ಹಾಗೆ ನೋಡ್ತಾ ಇದ್ದೆ. ಇದು ಪಡ್ಡು ಟೈಪು, ಇಲ್ಲ ಆಮ್ಲೆಟ್ ಹಾಕ್ತಾರಲ್ವ ಮಕ್ಕಳಿಗೆ, ಈ ಚಿಕ್ಕ ಚಿಕ್ಕದಾಗಿ ಆಮ್ಲೆಟ್ ಹಾಕೋ ಥರನೂ ಕೂಡ ಇರುತ್ತೆ. ಇದನ್ನು ತರಿಸಿದ್ದೆ, ಇದು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡೆ. ಈ ದೋಸೆ ತವ ಥರ ದೊಡ್ಡದಾಗಿ ಬರುತ್ತೆ ಅಂತ ಅಂದ್ಕೊಂಡ್ರೆ ಇದು ಇಷ್ಟೇ ಇಷ್ಟು ಚಿಕ್ಕದಾಗಿದೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆದರೆ ಇಷ್ಟು ಚಿಕ್ಕದಾಗಿದೆ ಅಂತ ನನಗೆ ಅಂದ್ಕೊಂಡಿರಲಿಲ್ಲ. ಇನ್ನು ಒಂದು ಪ್ಲೇಟ್ ಬಂದ್ಬಿಟ್ಟು, ಅಂದರೆ ಒಂದು ಒಬ್ಬೆ ಬಂದ್ಬಿಟ್ಟು ಹಾಗೇನೆ ಡೈರೆಕ್ಟಾಗಿ ಒಂದು ಮೂರು ಪ್ಲೇಟ್ ಇಟ್ಬಿಟ್ಟು ಇಡ್ಲಿನ ಇಟ್ಟೆ. ಇನ್ನು ಈ ತವಾ ಏನಿದೆ, ಇದು ಪಡ್ಡು ತವಾ ಥರ, ಇದಕ್ಕೆ ದೋಸೆ ಹಾಕೋಣ ಅಂತ ಅಂದ್ಕೊತಾ ಇದ್ದೆ. ಇನ್ನು ಸಾಂಬಾರು ಕೂಡ ರೆಡಿಯಾಗಿತ್ತು. ಸೋಮ್ಗೆ ಕೇಳಿದೆ, ಚಟ್ನಿ ಮಾಡಲಾ ಇಲ್ಲ ಸಾಂಬಾರಲ್ಲೇ ತಿಂತೀರಾ ಸೋಮ್ ಅಂತ. ಅವರಂದರು ಇದೇ ಗಟ್ಟಿ ಇದೆ ಅಲ್ಲ, ಇದರಲ್ಲೇ ಸಾಂಬಾರಲ್ಲೇ ತಿಂತೀನಿ ಬಿಡು, ನನಗೇನು ಚಟ್ನಿ ಬೇಡ ಅಂತಂದರು. ಅಷ್ಟಾಗಿ ಕೆಲವೊಂದು ಟೈಮ್ ಚಟ್ನಿ ಏನು ಇಷ್ಟಪಡಲ್ಲ ಸೋಮ್. ಸರಿ ಅಂದ್ಬಿಟ್ಟು ಒಂದೆರಡು ಇಡ್ಲಿ ಕೊಟ್ಟೆ ಅವ್ರಿಗೆ. ಆ ಇಡ್ಲಿನೇ ತುಂಬ ಇಷ್ಟ ಆಗ್ಬಿಟ್ಟಿತ್ತು. ಕಡಿಮೆ ಮಾಡಿದ್ದೆ ಆದರೆ ಇಡ್ಲಿ ನೋಡಿ, ಹಿಟ್ಟು ಕಡಿಮೆ ರುಬ್ಬಿದಾಗ ಹೀಗೆಲ್ಲ ಇಷ್ಟಪಡ್ತಾರೆ. ಇಲ್ಲ ಅಂದರೆ ಆ ದೋಸೆ ಹಿಟ್ಟು ಎರಡು ದಿನ ಆದರೂ ಫ್ರಿಡ್ಜಲ್ಲಿ ಹಂಗೇ ಇರುತ್ತೆ, ಅದೇ ಅನ್ಕೋತಾಯಿದ್ದೆ. ಆಮೇಲೆ ಇನ್ನೊಂದು ರೌಂಡು ಆ ಪಡ್ಡು ಥರ ಅದನ್ನು ಹಾಕಿದೆ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಮಾಡಿ ಅಂತಂದರು. ಸೊ ಸಖತ್ತಾಗಿ ಬಂದಿತ್ತು ಟೇಸ್ಟು. ನಾನು ತಿನ್ನೋ ಟೇಸ್ಟ್ ಚೆನ್ನಾಗಿದೆ ಅಂತ ಅನಿಸ್ತು. ಸೋಮ್ಗೂ ಹೇಗಿದೆ ಅಂತ ಕೇಳೋಣ. ಸೋಮ್ ಹೇಳ್ತಾಯಿದ್ರು, ಏನು ತುಂಬ ಚೆನ್ನಾಗಿ ಬಂದಿದೆ ನಿಖಿತಾ, ಒಳ್ಳೆ ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅಂದರೆ ಈ ಮಕ್ಳುಗಳು ಈ ಥರ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಅಲ್ವಾ. ಈ ದೊಡ್ಡ ದೊಡ್ಡ ದೋಸೆ ಹಾಕ್ಕೊಡೋಕ್ಕಿಂತ ಈ ಥರ ಪುಟ್ಟ ಪುಟ್ಟ ದೋಸೆ ಹಾಕ್ಕೊಟ್ರೆ ಅವ್ರು ಇಂಟ್ರೆಸ್ಟ್ ಇಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದು. ರಕ್ಷಿತ್ ಇರುವಾಗಲೂ ಅಷ್ಟೇ, ಆವಾಗ ಅವ್ನು ಸ್ಕೂಲಿಗೆ ಹೋಗುವಾಗೆಲ್ಲ ಅವನಿಗೆ ಈ ಹಾರ್ಟ್ ಶೇಪಲ್ಲಿ, ಓವಲ್ ಶೇಪಲ್ಲಿ, ಆಮೇಲೆ ಇನ್ನೂ ಕೆಲವೊಂದು ಶೇಪ್ಗಳಿದ್ದು ಅದರಲ್ಲಿ ಆ ಥರ ಇವನಿಗೆ ಮಾಡಿಕೊಡ್ಬೇಕಾಗಿತ್ತು ಸ್ಕೂಲಿಗೆ ಕಟ್ಟಬೇಕಾದ್ರೆ. ಮಾಮೂಲಿ ದೋಸೆ ಥರ ನಾವು ಮಾಡಿ ರೌಂಡಿಗೆ ಬಳಿದ್ಬಿಟ್ಟು ಅದನ್ನು ಕಟ್ಟಿದ್ರೆ ಇಲ್ಲ ಪೀಸ್ ಪೀಸ್ ಮಾಡಿದ್ರೆ ಅವ್ನು ತಿಂತಾರಿಲ್ಲ. ಅವನಿಗೆ ಹಣ್ಣುಗಳಾಗಲಿ ಇಲ್ಲ ಇದಾಗಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟ್ ಮಾಡಿ ಡಿಸೈನ್ ಡಿಸೈನ್ ಮಾಡಿ ಕಟ್ಟಿ ಕೊಳಿಸ್ ಅದು ಕಟ್ ಮಾಡಿಲ್ಲ ಕೊಟ್ಟು ಕಳಿಸಿದ್ರೆ ಮಾತ್ರ ಅವನು ತಿಂದ ಆರಾಮಾಗಿ ಬರ್ತಾಯಿದ್ದ, ಇಲ್ಲಾಂದರೆ ತಿಂತಾನೇ ಇರಲಿಲ್ಲ. ಇನ್ನು ಆಯಿತು, ಚೆನ್ನಾಗಿದೆ. ಸೊ ಇದ್ರ ಲಿಂಕ್ ಬೇಕು ಅಂತಂದರೆ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಕೇಳಿ ಬೇಕಿದ್ರೆ, ಯಾಕಂದರೆ ಎಲ್ರಿಗೂ ಇಷ್ಟ ಆಗ್ದಲೇ ಇರ್ಬೋದು. ಯಾರಿಗೆ ಇಷ್ಟ ಆಯಿತು ಅದು ಬೇಕು ಲಿಂಕ್ ಅಂತಂದರೆ ನಾನು ಅದರ ಲಿಂಕ್ನ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಇಲ್ಲಾಂದರೆ ನೀವು ಕೊಡೋಕ್ಕಾಗಲಿಲ್ಲ ನೀವು ಯಾರಾದ್ರು ಕೇಳಿ ನನಗೆ ಕಮೆಂಟಲ್ಲಿ ಕೊಡ್ತೀನಿ, ಆಯಿತಾ. ಸೊ ಇಡ್ಲಿ ನೋಡಿ ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿತ್ತು ಗೊತ್ತಾ. ನಾನು ಅಡುಗೆ ಸೋಡಾ ಹಾಕಿದ್ರೇ ಸ್ಪಾಂಜಿ ಸ್ಪಾಂಜಿಯಾಗಿ ಬರೋದು ಇಡ್ಲಿ ಅಂತಾರೆ. ಏನಿಲ್ಲ, ನಾನು ಯಾವುದೇ ರೀತಿ ಅಡುಗೆ ಸೋಡಾನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಬಂದಿತ್ತು. ಇನ್ನು ಇದನ್ನೆಲ್ಲ ಖುಷಿಮಾಗಿ ಎತ್ತಿಟ್ಟೆ. ಇನ್ನು ರಕ್ಷಿತಿ ಕೇಳಿದೆ, ರಕ್ಷಿತಿ ಇಡ್ಲಿ ತಿಂತೀಯಾ ಒಂದು ದೋಸೆ ತಿಂತೀಯಾ ಅಂದರೆ ಅವನು ಆಪ್ಷನ್ ಕೇಳೋದು ದೋಸೆನೇ ಜಾಸ್ತಿ. ಅವನು ಆನಿಯನ್ ದೋಸೆ ಇಷ್ಟಪಡ್ತಾನೆ. ಮತ್ತು ಅವ್ನು ನಾವು ಹಾಕ್ಕೊಳ್ಳೋ ಹಾಕ್ಕೊಡೋದಕ್ಕಿಂತ ಅವ್ನು ನನಗೆ ಬೇಕು, ಅವನೇ ಹಾಕ್ಕೊಂಡು ತಿನ್ನೋಕೆ ಇಷ್ಟಪಡ್ತಾನೆ. ಸರಿ ಅವನೇ ಹಾಕ್ಕೊಂಡು ತಿನ್ನಲಿ ಅಂದ್ಕೊಂಡು ಸುಮ್ಮನಾದೆ. ಆ್ಯಂಡ್ ಇವತ್ತು ಒಂದು ಸ್ವಲ್ಪ ಬೇರೆ ಹೊರಗಡೆ ಹೋಗೋದು ಬೇರೆ ಇತ್ತು ನಾನು.
ಹೆಂಗೆ ತವಾನೇ ಇಟ್ಕೊಂಡು ತಗೊಬರೋದು.
ಸಾಕು, ಒಂದು ಸಾಕು ನಿಖಿಲ್.
ಇಲ್ಲ, ಎರಡು. ಸಾಂಬಾರು ಬೇಕಾ? ತಿಳಿ ಸಾಂಬಾರು ಚೆನ್ನಾಗಿರುತ್ತಾ ನೋಡಿ ಒಂಥರ. ನನ್ನ ಮಗಳಿಗೋಸ್ಕರ ತರಿಸ್ದೆ ಇದನ್ನು. ಆಮ್ಲೆಟ್ ಹಾಕ್ಬೋದು, ಈ ಥರ ಪಡ್ಡು ಥರ ಹಾಕ್ಬೋದು ಅಲ್ವಾ? ಚೆನ್ನಾಗಿ ಬೇಯುತ್ತಲ್ಲ.
ಯಾಕೆ ನಿಮ್ಮ ಮಗನಿಗೋಸ್ಕರ ತರಿಸ್ತೀನಿ ಅಂತ ಹೇಳಮ್ಮ, ಮಗ ಮಗಳು ಅಂತ ಹೇಳ.
ಅವ್ರಿಗೆಲ್ಲ ಇಷ್ಟೆಲ್ಲ ಪೇಷನ್ಸ್ ಇಲ್ಲ ಮಾಡ್ಕೊಂಡು ತಿನ್ನೋ ಅಷ್ಟು. ಏನೋ ಶೇ ಒಂದು ಶೇಪಲ್ಲಿದ್ರೆ ತಿನ್ನೋಕೆ ಇಂಟ್ರೆಸ್ಟ್ ಬರ್ತದೆ ನೋಡಿ, ಅದು ಹೆಂಗೆ ಕಾಣಿಸ್ತಾ ಇದೆ ಅಂತ ಅಲ್ವಾ?
ಹ್ಮ್ ಹ್ಮ್.
ಅದಕ್ಕೆ
ನಮ್ಮ ಅಕ್ಕ ಏನೋ ಒಂದು ಹೇಳ್ಬಿಟ್ಟು ಇರಕ್ಕ ಹಿಂಗೆ ತಿರ್ಗಾಕ ಒಂದ್ಸತಿ.
ಫ್ರೆಂಡ್ಸ್, ಹೊಸಾದು ಹೊಸಾದು.
ಸುಮ್ಮನೆ ಶೋ ಆಫ್ ಮಾಡಬಾರ್ದು.
ಹಾಂ
ಹಿಂಗೆ ಇದ್ದೀನಿ ಅಂತ ಹೇಳ್ಬಿಟ್ಟು
ಹಾಂ
ಮಗನ್ ಕಂಡ್ರೆ ಆಗಲ್ಲ ಗೀಗಲ್ಲ ಅಂತ ಅಂತ ನೀವು ಹೆಂಗ್ ಮಾತಾಡ್ತೀರಾ?
ಅಂದರೆ ಯಾರಿಗೆ ಹೇಳ್ತಾ ಇದ್ದೀರ? ಬೈತಾ ಇದ್ದೀರಾ ಇಲ್ಲ ಅಂದರೆ ಹೊಗಳ್ತಾ ಇದ್ದೀರಾ?
ಅಲ್ಲ, ನೀವಿಬ್ರು ಒಂದಾಗ್ಬೇಕಂದ್ರೆ ನಾನು ಮೂರೇ ತಿರುಗ್ತಿ ಅರ್ಥ ಆಗ್ತಿದೆ. ನೀವು ಹೆಂಗೆ ಅಂತ ಹೇಳಿದ್ರೆ ಸಮಯ ಸಾಧಕ ನನ್ನ ಮಕ್ಕಳು ವಿಡಿಯೋ ಬೇರೆ ಮಾಡ್ತಾರೆ ಅವರು.
ಅಯ್ಯೋ.
ಏನ ಇನ್ನು ಸೋಮ್ತೆ ಟಿಫನ್ ಮಾಡಿಕೊಂಡು ಆಫೀಸಿಗೆ ಹೊರಟು ಅವ್ರಿಗೆ ಲಂಚ್ ಬಾಕ್ಸ್ ಕೂಡ ಕಟ್ಟಿದ್ದೆ. ಇನ್ನು ನಾನು ಹಿಂದಿನ ದಿನವೇ ಸ್ವಲ್ಪ ಆನ್ಲೈನಲ್ಲಿ ತರಕಾರಿ ಎಲ್ಲ ಆರ್ಡ್ರ್ ಮಾಡಿದೆ. ಆ್ಯಂಡ್ ಜೊತೆಗೆ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಬೇಕಾಗಿತ್ತು. ನಾನು ನನ್ನ ವಾಷಿಂಗ್ ಮಿಷಿನ್ ಬಂದ್ಬಿಟ್ಟು I F B ಲಿ ವಾಷಿಂಗ್ ಮಿಷಿನ್ ಇರೋದು. ನಾನು ಮೊದಲು I F ಬಿನೇ ಲಿಕ್ವಿಡ್ ಇದು ಮಾಡ್ತಾಯಿದ್ದೆ, ಕಂಫರ್ಟು ಇದಕ್ಕೆ ಹಾಕ್ತಾಯಿದ್ದೆ, ಫ್ರೆಶ್ನೆಸ್ ಇರಲಿ ಅಂತ ಹೇಳಿ. ಇವಾಗ ಏನು ಮಾಡಿದೆ, ಏರಿಯಲ್ನೇ ಹಾಕ್ತಾಯಿದ್ದೀನಿ. ಏರಿಯಲ್ ಲಿಕ್ವಿಡ್ ಹಾಕಿದ್ರೆ, ಡಿಟರ್ಜೆಂಟ್ ಲಿಕ್ವಿಡ್ ಹಾಕಿದ್ರೆ ನನಗೆ ಕಂಫರ್ಟ್ ಹಾಕೋ ನೆಸೆಸಿಟಿ ಇರೋದಿಲ್ಲ. ಅದರಿಂದ ಇತ್ತೀಚೆಗೆ ಏರಿಯಲ್ ಹಾಕ್ತಾಯಿದ್ದೀನಿ. ಪರವಾಗಿಲ್ಲ, ಓಕೆ ಓಕೆ ಇದೆ, ಚೆನ್ನಾಗಿದೆ. ಇವಾಗ ಎರಡು ಲೀಟ್ ಒಂದು ಲೀಟ್ರು I F B ತೊಗೊಳ್ಳೋ ಬದಲು ಸೊ ಇದು ಎರಡು ಲೀಟ್ರು ಬರುತ್ತೆ ನನಗೆ ಏರಿಯಲ್ಲು. ಆದ್ದರಿಂದ ಇದೊಂದು ಸ್ವಲ್ಪ ಸೇವಿಂಗ್ಸ್ ಅಂತ ಅನ್ಸ ಅನಿಸುತ್ತೆ. ಸೊ ಲಾಸ್ಟ್ ಟೈಮ್ ಮೆಟ್ರೋಗೆ ಹೋದಾಗ ನಾನು ತಗೊಂಡಿರಲಿಲ್ಲ ಲಿಕ್ವಿಡು, ಅದಕ್ಕೋಸ್ಕರ ಇವಾಗ ಎಲ್ಲನೂ ತರಕಾರಿಗಳು ಅಷ್ಟೇ, ತರಕಾರಿ ಎಲ್ಲ ಫ್ರೆಶ್ ಆಗಿರುತ್ತೆ. ಪಾಲಕ್ ಸೊಪ್ಪಾಗಿರ್ಬೋದು, ಮತ್ತು ಒಂದು ಸ್ವಲ್ಪ ಹೀರೆಕಾಯಿ, ಏನೇನು ಬೇಕು ಬೀಟ್ರೋಟು ಎಲ್ಲನೂ ಆರ್ಡ್ರ್ ಮಾಡಿದೆ. ಚೆನ್ನಾಗಿತ್ತು. ಕೊತ್ತಂಬರಿ ಸೊಪ್ಪಾಗಲಿ ಎಲ್ಲನೂ ಫ್ರೆಶ್ ಆಗೇ ಇರುತ್ತೆ. ಸೊ ತರಿಸಿದ್ದೆ. ಸೊ ಅದನ್ನೆಲ್ಲ ತೆಗೆದು ಫ್ರಿಡ್ಜಲ್ಲಿ ಹಾಕಿ ಎತ್ತಿಟ್ಬಿಟ್ರೆ ನೀಟಾಗಿ ಕವರ್ ಪ್ಯಾಕ್ ಮಾಡಿರ್ತಾರೆ. ಆದ್ದರಿಂದ ನನಗೆ ಬ ಮತ್ತೆ ಬೇರೆ ಬಾಕ್ಸಿಗೆ ಹಾಕಬೇಕು ಅನ್ನೋ ಏನು ಟೆನ್ಷನ್ ಇರೋದಿಲ್ಲ. ತೆಗೆದು ನೀಟಾಗೆಲ್ಲ ಎತ್ತಿಟ್ಬಿಡ್ತಾ ಇದ್ದೀನಿ.
ಅಮ್ಮ.
ಇವಾಗ ಇವಾಗ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಬಂದು ಹೊರಗಡೆ ಸ್ವಲ್ಪ ಕೆಲಸ ಇದೆ, ಹೊರಡ್ತಾ ಇದೀವಿ. ಏನಕ್ಕೆ ಅಂತ ಬಂದಮೇಲೆ ಹೇಳ್ತೀನಿ ನಾನು. ಒಂದಷ್ಟು ಶಾಪಿಂಗ್ ಇದೆ, ಹಾಗೆ ಇನ್ನೊಂದಷ್ಟು ನಾನು ನೀವೆಲ್ಲರೂ ಹೇಳ್ತಾ ಇದ್ರಿ ಯಾವಾಗಲೂ ನಿಖಿತಾ ಆದಷ್ಟು ಬೇಗ ಇದು ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂತ ಹೇಳ್ತಾನೆ ಇದ್ರೆ ಅದನ್ನ ಚೇಂಜ್ ಮಾಡೋಕೆ ಕೊಟ್ಟಿದ್ದೀನಿ. ಏನೇ ಅಂತ ಅಂತ ಗೊತ್ತಾಗ್ತದೆ, ತೋರಿಸಿ, ಇಲ್ಲ ಬಂದ್ಮೇಲೆ ತೋರಿಸ್ತೀನಿ ಅಲ್ಲ ಆಗಲಿಲ್ಲ ಅಂತಂದರೆ.
ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀವಿ.
ಯಾಕಂದರೆ ಇವಾಗ ಖುಷಿಮಾನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಅದಕ್ಕೋಸ್ಕರ. ನೀವು ಎಲ್ಲಿ ಹೋಗ್ತಾ ಇದ್ದೀನಿ? ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಇವಾಗ. ಚಿಕ್ಕಪೇಟೆಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೊರಡೋಣ. ಎಲ್ಲ ಕ್ಲೀನ್ ಮಾಡಿ ಖುಷಿ ಹಾಗೆ ನಾನು ಬೆಳಗ್ಗೆ ಇಡ್ಲಿ ಮಾಡಿದ್ದೆ ಅಲ್ವಾ, ಇಡ್ಲಿನ ತಿನ್ನಿಸಿದ್ದೆ. ಮತ್ತೆ ಇವಾಗ ಹೊರಡ್ಬೇಕಾದ್ರೆ ಇನ್ನು ಆಗಲೇ ಟೈಮ್ ಬಂದು ಒಂದು ಗಂಟೆ. ಇನ್ನು ಮತ್ತೆ ಅವಳಿಗೆ ಹೊಟ್ಟೆ ಹಸ್ವಾಗ್ಬಿಟ್ರೆ ನಾವೇ ಕರೆಸ್ಕೊಂಡಿರ್ಬೋದು, ಅವಳಿಗೆ ಹಸ್ಕೊಂಡಿರೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಅವಳಿಗೆ ತಿನ್ನಿಸ್ಬಿಟ್ಟೆ. ನೀರು ತೊಗೊಂಡಿದ್ದೀನಿ ಇದರಲ್ಲಿ ನೀರು ಕೂಡ ಅವಳಿಗೆ ಬೇಕೇ ಬೇಕಲ್ಲ, ಕೇಳ್ತಾನೆ ಇರ್ತಾಳೆ, ಅಮ್ಮ ದಾಹ ದಾಹ ನೀರು ಬೇಕು ನೀರು ಬೇಕು ಅಂತೇಳಿ. ಅದಕ್ಕೋಸ್ಕರ ಅವಳಿಗೆ ನೀರು ಕೂಡ ತಗೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ತಗೊಂಡಿಲ್ಲ. ಒಂದು ನಿಮಿಷ ಕಾಲ್ ಬರ್ತದೆ. ಸೊ ಹೀಗೆ ಇವಾಗ ಹೊರಡ್ತಾ ಇದ್ದೀವಿ. ಖುಷಿಮಾ ಹೋದ್ಲೇನೋ ನೋಡಬೇಕಾಗಿತ್ತು, ಲಿಫ್ಟ್ ಓಪನ್ ಮಾಡ್ತಾಳೆ.
ಖುಷಿ ಹಾಯ್. ಇಲ್ಲ ಅಲ್ಲೇ ಇದ್ದಾಳೆ,
ಓಕೆ ಇದ್ದಾಳೆ. ಈ ಬ್ಯಾಗಲ್ಲಿ ಚಿಕ್ಕ ಬ್ಯಾಗ್ ತೊಗೊಂಡೋಗ್ತಾ ಇದ್ದೀನಿ. ಈ ಬ್ಯಾಗಲ್ಲಿ ಬಂದ್ಬಿಟ್ಟು ಇಷ್ಟೇ ನೀರು ಬಾಟ್ಲು ಚಿಕ್ಕದೇ ಇಟ್ಕೊಂಡು ಹೋಗೋಕ್ಕಾಗೋದು, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಯಾಕಂದರೆ ಹಿಂಗೆ ತಗೊಳಕ್ಕೆ ಕರೆಕ್ಟ್ ಆಗುತ್ತೆ, ಅಪ್ಪ ಬಿಸಿಲಲ್ಲೆಲ್ಲ ಆಗೋದಿಲ್ಲ, ಕಷ್ಟ ಅನಿಸುತ್ತೆ, ಅದಕ್ಕೋಸ್ಕರ ಫ್ರೆಂಡ್ಸ್. ಓಕೆ, ಇವಾಗ
ಹೋಗಿ ಬರೋಣ.
ಹಾಕೊಂಡು ಹೊರಟ್ರೆ ನೋಡೋಣ. ಇವಾಗ ಕರೆಕ್ಟಾಗಿ ಒಂದು ಗಂಟೆ ಎಷ್ಟೊತ್ತಿಗೆ ಮನೆಗೆ ಬರ್ತೀವಿ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿ ಹಂಗೆ ಆದರೆ ಶಾಪಿಂಗಿಂದ ಒಂದೊಂದು ಚಿಕ್ಕ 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 ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ಗಳಾಗಲಿ ಅದೆಲ್ಲ ತೆಗಿಯೋಕ್ಕೆ ಟ್ರೈ ಮಾಡ್ತೀವಿ. ಸೊ ಬನ್ನಿ ಹೊರಡೋಣ, let's go.
ಇನ್ನು ಚಿಕ್ಕಪೇಟೆಗೆ ಬಂದ್ವಿ. ಬರ್ತಿದ್ದಾಗೆ ಅವೆನ್ಯೂ ರೋಡಲ್ಲೇ ಬಂದು ಗಾಡಿ ಪಾರ್ಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸರಿ, ಇನ್ನೂ ಟೈಮ್ ಇತ್ತು. ನಾ ಅಷ್ಟಕ್ಕೆಲ್ಲ ದಾಹ ಶುರುವಾಗ್ಬಿಟ್ಟಿತ್ತು. ಏನು ಊಟನೂ ಮಾಡಿರಲಿಲ್ಲ, ಖುಷಿಗೆ ಮಾತ್ರ ತಿನ್ನಿಸ್ಕೊಂಡು ಬಂದಿದ್ದು. ರಕ್ಷಿತಾ ನಮ್ಮ ಜ್ಯೂಸಾದ್ರು ಕುಡಿಯೋಣಮ್ಮ ಅಂತ ಹೇಳ್ದ. ಸರಿ ಅಂದ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡಿದ್ವಿ. ಕುಡಿದ್ಬಿಟ್ಟು ಖುಷಿ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ಲು. ಅವ್ನು ರಕ್ಷಿತ ಎತ್ಕೋತೀನಿ ಕೊಡಮ್ಮ ಅಂತ ಹೇಳ್ದ. ಇಲ್ಲ, ನಾನೊಂದು ಸ್ವಲ್ಪ ಹೊತ್ತು ಎತ್ಕೋತೀನಿ, ನೀನೊಂದು ಸ್ವಲ್ಪ ಹೊತ್ತು ಎತ್ಕೊಳ್ಳುವಂತೆ ಅಂತ ಅಂದ್ಕೊಂಡು ಇದು ಮಾಡಿದ್ದು. ರಕ್ಷಿತಿಗೆ ಮನೆಯಲ್ಲೇ ಇರೋ ಪಾಪು ಇಟ್ಕೊಂಡೊಂದೆ. ಅವನು ಏನೋ ಶಾಪಿಂಗ್ ಮಾಡ್ಬೇಕಮ್ಮ, ನಾನು ಏನೋ ಬಟ್ಟೆ ತೊಗೋಬೇಕು ಅಂತ ಹೇಳ್ದ. ಅದಕ್ಕೋಸ್ಕರ ಕರ್ಕೊಂಬಂದೆ. ಇಲ್ಲಾಂದರೆ ನಾನು ಒಬ್ಬಳೇ ಬರ್ತಾಯಿದ್ದೆ. ಅದ್ರೊಳಗೆ ಸಿಕ್ಕಾಬಟ್ಟೆ ಬಿಸಿಲು, ಪಾಪ ಮಗು ಆಲೇ ಮಲ್ಕಾಲೆ ಒಂದು ಅರ್ಧ ಗಂಟೆ ಆಗಿಬಿಟ್ಟಿತ್ತು. ಅವಳು ಮಲ್ಕೊಳ್ಳಿ ಅಂತಲೇ ಆರಾಮಾಗಿ ಬಿಟ್ಟಿದ್ದೆ. ಏನೇ ಅಂದರೂ ಒನ್ ಅವರ್ ಮಲ್ಕೊಂಡ್ಲು ಅಂತ ಅನಿಸುತ್ತೆ. ಆ್ಯಕ್ಚುಲಿ ಅವಳು ಇಷ್ಟೆಲ್ಲ ಸೌಂಡ್ ಇದ್ದರೆ ಎದ್ದೊಳೋದೇ ಪಟ್ಟ ಅಂತ ಎದ್ಬಿಡ್ತಾಳೆ. ಇವತ್ತು ಎದ್ದೇ ಇರಲಿಲ್ಲ, ಡೀಪಾಗಿ ನಿದ್ದೆ ಮಾಡ್ತಾಯಿದ್ಲು. ಆಮೇಲೆ ಇಲ್ಲಿ ಒಂದು ಬಟ್ ಅಂದರೆ ಕುರ್ತೀಸ್ ಡ್ರೆಸ್ ನೋಡೋಣ ಫುಲ್ ಸೆಟ್ ಅಂತ ಹೋದೆ. ಚೆನ್ನಾಗಿದ್ವು ಡ್ರೆಸ್ಸು, ಆದರೆ ಪ್ರೈಸೆಲ್ಲ ನನಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ಅನ್ನೋ ಥರ ಅನ್ನಿಸ್ತಾಯಿತ್ತು ತುಂಬಾ. ಯಾವುದು ಮುಟ್ಟಿದ್ರೂ ಅದು ಎರಡೂವರೆ ಮೂರು ಸಾವಿರ ಮೂರುವರೆ ಸಾವಿರ ಅಂತೆಲ್ಲ ಹೇಳ್ತಾಯಿದ್ರು. ಅಯ್ಯೋ, ನನಗೆ ಆ ಬಜೆಟಿಗೆಲ್ಲ ನಾನು ಆ ಡ್ರೆಸ್ಸೆಲ್ಲ ಬೇಡದೇ ಇತ್ತು ನನಗೆ. ಸರಿ ಅಂದ್ಕೊಂಡು ಅಲ್ಲೇನು ತಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬಾ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತಾಯಿತ್ತು. ಸೊ ಅದಕ್ಕೆ ಸುಮ್ಮನೆ. ಇನ್ನು ಖುಷಿಮ ಎದ್ಬಿಟ್ಟಿದ್ಲಾ, ತಗೋ ರಕ್ಷಿತಿಗೂ ಅಂತೂ ಬಿಡ್ತಾ ಇರಲಿಲ್ಲ, ಅಲ್ಲಿ ಓಡೋಗೋದು ಇಲ್ಲಿ ಓಡೋಗೋದು. ರಕ್ಷಿತಾ ರಕ್ಷಿತಾ ಅವನು ನೋಡ್ಕೊಳ್ಳೋದ್ರಲ್ಲೇ ಆಗೋಗ್ಬಿಡ್ತಿದ್ದ. ಒಂದ್ಸರಿ ಹೇಳ್ತಿದ್ದ, ಆಮೇಲೆ ಅಮ್ಮ ಯಾಕಾದರೂ ಕರ್ ಬಂದೆ ಅಂತ ಅನಿಸ್ತಿದೆ ಕಣಮ್ಮ, ನಿಮ್ಮನ್ನ ಒಬ್ರನ್ನ ಕಳಿಸ್ಬಿಟ್ಟು ಖುಷಿನ ಮನೇಲೇ ನೋಡ್ಕೊಂಡು ಇರ್ಬೋದಾಗಿತ್ತು ಅಂತ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಆ ಶಾಪಿಂದ ಇನ್ನೊಂದು ಶಾಪ್ ಇತ್ತು, ಅಲ್ಲಿಗೆ ಬಂದ್ವಿ. ಬಂದಂದರೆ ಇಲ್ಲಿ ಪರವಾಗಿಲ್ಲ, ನನಗೆ ಕ್ವಾಲಿಟಿ ವೈಸ್ ಅಷ್ಟೇ ಸಖತ್ತಾಗಿತ್ತು. ಸಿಂಪಲಾಗಿ ಈ ಟೆಂಪಲ್ಗೆಲ್ಲ ಹಾಕ್ಕೊಂಡು ಹೋಗ್ತೀನಿ ಅಂತ ಅನ್ನೋ ಹಾಗಿದ್ರೆ ಡೀಸೆಂಟಾಗಿ ಡ್ರೆಸ್ಗಳು ಚೆನ್ನಾಗಿದ್ವು. ಪ್ರೈಸ್ ಕೂಡ ಓಕೆ ಅಂತ ಅನ್ನಿಸ್ತು ನನಗೆ. ಇಲ್ಲೊಂದಷ್ಟು ಡ್ರೆಸ್ಗಳನ್ನ ನೋಡಿದೆ, ಪರ್ಚೇಸ್ ಕೂಡ ಮಾಡಿದೆ ನಾನು. ಇಲ್ಲೆಲ್ಲ ಹ್ಯಾಪಿಯಾಗೆ ಮಾಡಿದೆ. ಆ್ಯಂಡ್ ಜೊತೆಗೆ ನಾನು ಹೇಳಿದೆ ನಿಮಗೆ, ಏನಪ್ಪ ನಂದು ಮಂಗಲ್ಯ ಸರ ಬಂದ್ಬಿಟ್ಟು ಮಾಡಲಿಕ್ಕೆ ಕೊಟ್ಟಿದ್ದೀನಿ. ಎಲ್ಲರೂ ಹೇಳ್ತಾ ಇದ್ರಲ್ವಾ, ನಿಖಿತಾ ಸರನ ಏ ಬೇರೆ ಮಾಡಿಸ್ಬಿಡಿ, ಇಲ್ಲಾಂದರೆ ಹವಳ ತೆಗೆಸ್ಬಿಡಿ ಅಂತ. ಸರಿ ಅಂದ್ಕೊಂಡು ಇದು ಮಾಡಿದ್ವಿ. ಅಲ್ಲೋದರೆ ಆ ಸರ ನಾನು ಹೇಳಿ ಡಿಸೈನ್ ಮಾಡಿಲ್ಲ, ಬೇರೆ ಡಿಸೈನ್ ಬಂದ್ಬಿಟ್ಟಿತ್ತು. ತುಂಬಾ ಬೇಜಾರಾಗೋಯ್ತು ನನಗೆ. ಅದೆಲ್ಲದ್ರಗಿನ್ನ ಹೆಚ್ಚಾಗಿ ಏನು ಅಂತಂದರೆ, ಅವೆನ್ಯೂ ರೋಡಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಬಂದ್ಬಿಟ್ಟಿದ್ವಾ. ನನ್ನ ಗಾಡಿ ಹೊಸ ಗಾಡಿ, ಇನ್ನೂ ಒಂದು ತಿಂಗಳಾಗಿದೆ ಅಷ್ಟೇ ತೊಗೊಂಡು. ಗಾಡಿನ ಫುಲ್ಲು ಸ್ಕ್ರ್ಯಾಚ್ ಮಾಡಾಕ್ಬಿಟ್ಟಿದ್ರು, ಸೈಡ್ ಸೈಡು ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ತುಂಬಾ ಬೇಜಾರಾಗೋಯ್ತು. ಹೆಂಗಾಗೋಯ್ತು ಅಂದರೆ ನನಗೆ ಏನು ಬೇಡ ರಕ್ಷಿತ್, ಮನೆಗೆ ಹೊರ್ಟೋಗ್ಬಿಡೋಣ ನಡಿ ಅನ್ನೋ ಥರ ಆಯಿತು. ಒಂದು ನಾನು ಸ ಅದೇ ಮಂಗಲ್ಯ ಚೈನ್ ಮಾಡೋಕ್ಕೆ ಕೊಟ್ಟಿದ್ದೆ, ಅದು ಕೂಡ ರೆಡಿ ಆಗಿರಲಿಲ್ಲ. ಅದ್ರ ಜೊತೆಗೆ ನಾನು ಇಲ್ಲಿ ಬಂದರೆ ನನ್ನ ಗಾಡಿನೂ ಕೂಡ ಇದಾಗ್ಬಿಟ್ಟಿತ್ತಲ್ಲ ಸ್ಕ್ರ್ಯಾಚು. ಯಾರಿಗೇ ಆಗಲಿ ಆ ಗಾಡಿ ನೋಡಿದ ತಕ್ಷಣ ಸ್ಕ್ರ್ಯಾಚ್ ಆಗಿರೋದು ಭಯ ಬೇಜಾರಂತ ಅನಿಸುತ್ತೆ. ಸ್ಕ್ರ್ಯಾಚ್ ಅನ್ನೋಗೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ. ಇನ್ನು ಆ ಸಪೋರ್ಟಿಗೆ ಸೈಡ್ಗೆಲ್ಲ ಸ್ಟೀಲಿಂದು ಇದು ಕೊಟ್ಟಿರ್ತಾರೆ ಇವಾಗ ಗೊತ್ತಾ, ಪೈಪ್ ಥರ ಎಲ್ಲ ಕೊಟ್ಟರೆ ಅದೆಲ್ಲ ಲೆಜ್ ನೆಜ್ಜೋಗಂಗೆಲ್ಲ ಸ್ಕ್ರ್ಯಾಚ್ ಮಾಡಾಕ್ಬಿಟ್ಟಿದ್ರು. ಅದು ಏನಾಯಿತು ಅಂತ ಗೊತ್ತಿಲ್ಲ. ನಮಗೂ ಅರ್ಜೆಂಟು, ಖುಷಿ ಬೇರೆ ತುಂಬ ಹಠ ಮಾಡ್ತಾಯಿದ್ಲು. ಇಲ್ಲಾಂದರೆ ಅಲ್ಲಿ ಅವ್ರಿಗೆಲ್ಲ ಅಕ್ಕಪಕ್ಕದವ್ರನ್ನ ಕೇಳಿಬಿಟ್ಟು ಸಿ ಸಿ ಟಿ ವಿಯಲ್ಲಿ ಏನಾರು ಇದ್ದರೆ ತೆಗಿಸ್ಬೋದಾಗಿತ್ತೇನೋ. ನನಗೆ ಅಷ್ಟು ಖುಷಿ ಹೇಳ್ತಿದ್ದಕ್ಕೆ ಅಷ್ಟು ಫ್ಲ್ಯಾಶ್ ಆಗಲೇ ಇಲ್ಲ. ಇವತ್ತೊಂದು ಒಂಥರ ಡಿಸಪಾಯಿಂಟಿ, ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆದೆ ಅಂತಲೇ ಹೇಳ್ಬೋದು. ಬೇಜಾರಲ್ಲೇ ಬಂದೆ. ಇನ್ನು ರಕ್ಷಿತಿಗೆ ತುಂಬ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು ಪಾಪ. ಅಮ್ಮ ಹೊಟ್ಟೆ ಹಸ್ವಾಗಿದೆ ಅಮ್ಮ, ಬ್ರೆಡ್ ಬೋಂಡ ಬರುತ್ತೆ ಇಲ್ಲಿ ನಮ್ಮ ಯಶವಂತಪುರದಲ್ಲಿ ತ್ರಿವೇಣಿ ರೋಡಲ್ಲಿ. ನಾವು ಯೂಶ್ವಲಾಗಿ ಇಲ್ಲಿ ಫೇವ್ರೆಟ್, ಎನಿ ಟೈಮ್ ಫೇವ್ರೆಟ್. ಇಲ್ಲಿರುವಾಗಂತೂ ವಾರದಲ್ಲಿ ಎರಡು ಸರಿ ವಡೆ ಮತ್ತು ಬಾಳೆಕಾಯಿ ಬಜ್ಜಿ, ಆಲೂ ಬೋಂಡ ಅದೆಲ್ಲ ತೊಗೊಳ್ತಾ ಇದ್ವಿ. ಸೊ ಇಲ್ಲೇ ಹೋಗ್ತಾ ಇದ್ವಲ್ಲ, ಅಮ್ಮ ಇದನ್ನಾರು ತಿನ್ನೋಣ ಅಮ್ಮ, ಹೊಟ್ಟೆ ಹಸ್ವಾಗ್ತಾ ಇದೆ ಅಂತ ಹೇಳ್ದ ಅವನು. ಸರಿ, ಖುಷಿ ಮತ್ತೆ ಬರ್ತಾ ಆ ಕಡೆಯಿಂದ ಬರ್ತಾ ಮತ್ತೆ ಮಲ್ಕೊಂಡಿದ್ಲು. ಅವಳಿಗೆ ಎದುರಿಸ್ ಎಬ್ರಿಸೋಕೆ ಎಷ್ಟು ಟ್ರೈ ಮಾಡಿದೆ, ಎದಳಲಿಲ್ಲ. ಸರಿ ಅಂದ್ಬಿಟ್ಟು ಅದನ್ನು ಹಾಗೆ ಒಂದು ಸ್ವಲ್ಪ ತಿನ್ಕೊಂಡು ಒಂದು ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಂಡ್ರೆ ನಂಗೆ ಅಲ್ಲೇ ತಲೆನೋವು ಶುರು ಆಗ್ತಾಯಿತ್ತು. ಇನ್ನು ಮೊನ್ನೆ ಒಂದು ಸೀರೆ ತೋರಿಸಿದ್ದೆ ಅಲ್ಲ ನಾನು ನಿನ್ನೆ, ಒಂದು ಬ್ಲೂ ಕಲರ್ ಸ್ಯಾರಿ, ಅದನ್ನು ಬ್ಲೌಸಲ್ಲಿ ಲಿಕ್ ಕೊಡಬೇಕು ಅಂತ ಹೇಳಿ ಬ್ಲೌಸ್ ನನ್ನ ಫ್ರೆಂಡ್ ಹತ್ರ ಇದೆ ಅಂತ ಅಲ್ಲಿ ಹೋದೆ. ಅವ್ರು ನನ್ನ ಫ್ರೆಂಡ್ ಹತ್ರ ಬ್ಲೌಸ್ ಇಸ್ಕೊಂಡು ಅದನ್ನು ಸ್ಟಿಚ್ ಮಾಡೋಕ್ಕೆ ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ಇಲ್ಲಿ ವರ್ಕ್ ಮಾಡೋಕ್ಕೆ ಕೊಡ್ತಾಯಿದ್ದೀನಿ. ನಾನು ಯೂಶ್ವಲಿ ಸುಮಾರು ಒಂದು ನನ್ನ ಪ್ರಕಾರ ಒಂದು ಎಂಟತ್ತು ವರ್ಷಗಳಿಂದ ಯಾವುದೇ ವರ್ಕ್ ಮಾಡಬೇಕು ಅಂತಂದರೆ ಇವ್ರ ಹತ್ರನೇ ಕೊಡೋದು. ಅವ್ರು ಮೊದಲು ಚಿಕ್ಕದಾಗಿ ಅಂಗಡಿ ಇಟ್ಕೊಂಡಿದ್ರು, ಇವಾಗ ಶಾಪೇ ದೊಡ್ಡದಾಗಿ ಮಾಡಿಕೊಂಡು ಟೈಲರಿಂಗು ಇವರೇ ಮಾಡೋ ಥರ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾಯಿದ್ರು. ನಾನೀಗ ಒಂದು ಎರಡು ವರ್ಷದ ನಾಮಕರಣಕ್ಕೆ ಬ್ಲೌಸ್ ಹೊಲಿಸಿದ್ದೆ ಲಾಸ್ಟು. ಅದಾದಮೇಲೆ ನಾನು ಹೊಲ್ಸೋಕ್ಕೆ ಹೋಗಿಲ್ಲ ಬ್ಲೌಸ್ಗಳನ್ನ, ವರ್ಕ್ ಬ್ಲೌಸ್ನ. ಆದ್ದರಿಂದ ಇವಾಗ ಹೊಲ್ಸೋಕ್ಕೆ ಅಂತ ಬಂದೆ. ಬಂದಿದ್ದ ತಕ್ಷಣವೇ ಖುಷಿ ಮಗು ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ಆದರೆ ಅಲ್ಲಿ ಜ್ಯೂಸ್ ಎಲ್ಲ ಕುಡ್ದಿದ್ವಿ, ಮ್ಯಾಂಗೋ ಜ್ಯೂಸ್ ಆಗಿರ್ಬೋದು, ಇಲ್ಲ ಕಬ್ಬಿನ ಜ್ಯೂಸು ಅದೆಲ್ಲ ಕುಡ್ದಿದ್ವಿ. ಖುಷಿಗೂ ಒಂದಷ್ಟು ಸ್ನ್ಯಾಕ್ಸ್ ಥರ ತಕ್ಕೊಟ್ಟಿದ್ದೆ, ತಿಂದಿದ್ಲು. ಇನ್ನು ಮನೆಗೆ ಬರ್ತಿದ್ದಾಗೆ ಅವಳಿಗೆ ಫಸ್ಟ್ ಊಟ ಮಾಡ್ಸೋಣ ಅಂತ ಅಂದ್ಕೊಂಡು ಮಧ್ಯಾಹ್ನನೇ ಆ ಕಾಳು ಸಾರಾಗಿರ್ಬೋದು ಅದೆಲ್ಲ ಹಾಗೇ ಇತ್ತಲ್ಲ, ಇನ್ನೇನು ಅಡುಗೆ ಮಾಡೋದೆಲ್ಲ ಏನು ಚಿಂತೆ ಇರಲಿಲ್ಲ. ಖುಷಿಗೆ ಮೊಟ್ಟೆ, ಖುಷಿ ರಕ್ಷಿತ್ ಇಬ್ಬರು ಮೊಟ್ಟೆ ಬೇಕು ಅಂದರು, ಮೊಟ್ಟೆ ಬೇಯಾಕ್ತೆ. ಹಾಗೆ ಫಿಶ್ ಲಾಸ್ಟ್ ಟೈಮ್ ಮೆಟ್ರೋಯಿಂದ ತಂದೆ, ಫಿಶ್ ಫಿಂಗರ್ಸ್ ಏನೋ ಹೇಳ್ತಾರೆ ಇದಕ್ಕೆ, ಚೆನ್ನಾಗಿರುತ್ತೆ ಇದು. ರಕ್ಷಿತ್ ಅದು ಬೇಕು ಅಂದ. ಸರಿ ಹಾಗೆ ಖುಷಿಗೂ ಇಬ್ರಿಗೂ ಫ್ರೈ ಮಾಡಿಕೊಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ಬಿಸಿ ಮಾಡಿದೆ, ಕಡಲೆಕಾಳು ಮತ್ತು ಬಟಾಣಿ ಕಾಳು ಅದೆಲ್ಲ ಹಾಕಿ ಸಾಂಬಾರನ್ನ. ನನಗೆ ರಕ್ಷಿತ್ ಹೇಳ್ತಾ ಇದ್ದಾನೆ ಬಂದಮೇಲೆ, ಅಮ್ಮ ಮಾತಾಡಮ್ಮ, ಏನಾದರೂ ಮಾತಾಡಮ್ಮ ಅಂತ ಹೇಳ್ತಾನೆ ಇದ್ದಾನೆ. ನನಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಮ ಪದಗಳೇ ಬರ್ತಾಯಿಲ್ಲ. ಯಾಕಂದರೆ ಫುಲ್ ಬೇಜಾರಾಗ್ಬಿಟ್ಟಿದ್ದೆ ಅಲ್ಲ ನಾನು. ರಕ್ಷಿತ್ ನಂಗೆ ಇಂಟ್ರೆಸ್ಟೇ ಇಲ್ಲ ರಕ್ಷಿತ್, ಯಾಕೋ ತುಂಬ ಮನ್ಸಿಗೆ ಬೇಜಾರಾಗ್ತಾಯಿದೆ ನನಗೆ.
ಬೇಡ ರಶೀದ್ ವೀಡಿಯೋ ಇಟ್ಬಿಡು ರಶೀದ್ ಬೇಡ ಅಂತ ಹೇಳ್ತಾಯಿದ್ದ. ಅಮ್ಮ ಅವನು ಏನಂತಂದರೆ ನಾನು ಬೇಜಾರು ಮಾಡ್ಕೊಂಡೇ ಕೂತಿರ್ತೀನಿ, ಅಟ್ಲೀಸ್ಟ್ ಕ್ಯಾಮ್ರಾ ತಂದರೆ ಅಮ್ಮ ಏನಾದರೂ ಮಾತಾಡ್ತಾರೆ ಅನ್ನೋ ಥರ ಅವನ ಮೈಂಡಲ್ಲಿ. ಆದರೆ ನನಗೇನಂತಂದರೆ ನನಗೇನು ಬಿಡೋದು, ಯಾಕಪ್ಪ ಎಲ್ಲ ಏನೇ ಮಾಡೋಕ್ಕೋದ್ರು ಎಲ್ಲ ನನಗೆ ಹಿಂಗಾಗುತ್ತಲ್ಲ ಅನ್ನೋ ಥರ ನನ್ನ ಮನಸ್ಸಿಗೆ. ಹಾಗೆ ಒಂದಷ್ಟು ತರಕಾರಿಗಳು ಅಂದರೆ ಅಲ್ಲಿ ಸೊಪ್ಪು ತುಂಬ ಚೆನ್ನಾಗಿ ಮಾರ್ತಾಯಿದ್ರು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಟ್ಟಂತ ಹೇಳ್ತಾಯಿದ್ರು. ಅದಕ್ಕೆ ಸೊಪ್ಪುಗಳನ್ನೂ ಕೂಡ ತಂದಿದ್ದೆ. ಅದನ್ನು ಕ್ಲೀನ್ ಮಾಡಿ ಎತ್ತಿಡೋಕ್ಕೂ ನನಗೆ ಟೈಮ್ ಇಲ್ಲ. ಅವು ಹೋಗಿ ಸುಮ್ಮನೆ ಅತ್ಲ ಮಲ್ಕೊಂಬಿಡೋಣ, ಏನೋ ನಿಜವಾಗ್ಲೂ ಬೇರೆ ಟೈಮ್ ಆಗಿದ್ದಿದ್ರೆ, ಅಂದರೆ ಖುಷಿ ಇಲ್ಲ ಅಂದಿದ್ರೆ ನಿಜವಾಗ್ಲೂ ಬಂದಿದ್ದ ತಕ್ಷಣ ಸುಮ್ಮನೆ ಹೋಗಿ ಮಲ್ಕೊಂಬಿಡ್ತಾಯಿದ್ದು ನಾನು. ಖುಷಿ ಇರೋದಕ್ಕೆ ಅವಳಿಗೆ ಊಟ ಮಾಡಿಸ್ಬೇಕಲ್ಲ ಅನ್ನೋದಕ್ಕೋಸ್ಕರನಾದರೂ ಅಟ್ಲೀಸ್ಟು ಮಾಡೋಣ ಅಂತ ಹೇಳಿ ಅಷ್ಟೆಲ್ಲ ಓಡಾಡ್ಕೊಂಡು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಮಗುಗೆ ಏನು ಮಾಡಿದೆ, ಬಂದಿದ್ದ ತಕ್ಷಣವೇ ಮ್ಯಾಂಗೋ ಇತ್ತು, ಒಂದು ಮ್ಯಾಂಗೋ ಕೊಟ್ಬಿಟ್ಟೆ ಒಂಚೂರು ಕಟ್ ಮಾಡಿ. ಇದು ಮ್ಯಾಂಗೋ ಚೆನ್ನಾಗಿತ್ತು, ಅದೆಲ್ಲ ಪಲ್ಪು ಫುಲ್ಲು ಹಣ್ಣು, ಫುಲ್ ಹಣ್ಣುನ ಒಂಚೂರು ಕೊಟ್ಬಿಟ್ರೆ ಮೆತ್ತಗಿರುತ್ತೆ. ಅದನ್ನು ಅವಳೇನೆ ಜಪ್ಕೊಂಡು ಜಪ್ಕೊಂಡು ಅವಳೇ ತಿಂತಾ ಇರ್ತಾಳೆ. ಅದಕ್ಕೆ ತಿನ್ನು ಮಗಳೇ, ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ತಿನ್ನು ಅಂತ ಹೇಳ್ಬಿಟ್ಟು ಅವಳಿಗೆ ಕೊಟ್ಟಿದ್ದೆ. ಸೊ ಅವಳ ಪಾಡಿಗಳು ಕೂತ್ಕೊಂಡು ಟಿ ವಿ ನೋಡಿಕೊಂಡು ಕೂತಿದ್ಲು. ಯಾಕಂದರೆ ಮಧ್ಯಾಹ್ನದಿಂದ ಟಿ ವಿ ಮಿಸ್ ಮಾಡ್ಕೊಂಡಿದ್ಲಲ್ಲ ಟಿ ವಿ ನೋಡೋದನ್ನು, ಅದಕ್ಕೆ ಕಾರ್ಟೂನ್ ಹಾಕಿ ಕೊಟ್ಟಿದ್ದೆ. ಅದು ತಿನ್ನೋಷ್ಟರಲ್ಲಿ ಬೇಗ ಬೇಗ ಮೊಟ್ಟೆ ತಿನ್ನಿಸ್ಬಿಡೋಣ, ಆಮೇಲೆ ಆ ಫಿಶ್ಶಿಂದು ಮಾಡ್ತಾಯಿದ್ನಲ್ಲ, ಫ್ರೈ ಮಾಡ್ತಾಯಿದ್ನಲ್ಲ, ಅದನ್ನು ಕೊಟ್ಬಿಡೋಣ ಅಂತ ಅಂದ್ಕೊಂಡು ಇದು ಮಾಡ್ತಾಯಿದ್ದೆ. ರಕ್ಷಿತ ಹೇಳ್ತಾಯಿದ್ದ, ಅಮ್ಮ ಡ್ರೆಸ್ ತೊಗೊಂಡಿದ್ದೀರಲ್ಲ, ಆ ಡ್ರೆಸ್ಗಳನ್ನೆಲ್ಲ ಒಂದು ಸ್ವಲ್ಪ ತೋರ್ಸಮ್ಮ ನೋಡೋಣ, ತೋ ವ್ಯೂವರ್ಸ್ಗೆ ಏನು ತಂದಿದ್ದೀರಾ ಅಂತ ಗೊತ್ತಾಗಲಿ ಅಂತ ಅವನು. ನಾನು ಇವ್ರು ರಕ್ಷಿತ್ ಬಿಡೋ ರಕ್ಷಿತ್ ಅಂತ ನಾನು. ಇನ್ನು ಅಲ್ಲಿ ಬರ್ತಾ ಹಾಗೆಯೇ ಸೋಮ್ಗೆ ನಾನು ಹೇಳಿದ್ನಲ್ಲ ಆವಾಗಲೇ ವಡೆ ಬಾಳೆಕಾಯಿ ಬಜ್ಜಿ ಅಂದರೆ ಎಲ್ಲ ತುಂಬ ಇಷ್ಟ ನಮ್ಮೆಲ್ರಿಗೂ. ಸ್ವಲ್ಪ ಟೇಸ್ಟು ಕೂಡ ಚೇಂಜ್ ಆಗಿದೆ, ಮೋಸ್ಟ್ಲಿ ಅವ್ರು ಚೇಂಜ್ ಆಗಿದ್ದಾರೋ ಏನೋ ಗೊತ್ತಿಲ್ಲ ಮೊದಲಿದ್ದವರು. ಟೇಸ್ಟು ಕೂಡ ಸ್ವಲ್ಪ ಚೇಂಜ್ ಆಗಿತ್ತು ಮೊದಲಿಗಿನ್ನ ಇವಾಗ್ಲೂ. ಅದನ್ನೆಲ್ಲ ಒಂದು ಬಾಕ್ಸಿಗೆ ಎತ್ತಿಟ್ಟೆ, ಸೋಮ್ ಬಂದರೆ ತಿಂತಾರೇನೋ ಅಂತ ಅಂದ್ಕೊಂಡು. ಸೋಮ್ ಬಂದಿದ್ರು ಮನೆಗೆ ಆಫೀಸಿಂದ ಬಂದು ಮತ್ತೆ ವಾಪಸ್ಸು ಬ್ಯಾಡ್ಮಿಂಟನ್ ಆಡೋಕ್ಕೆ ಅಂತ ಹೋಗಿದ್ರು. ಅವರು ಬಂದಮೇಲೆ ಊಟ ಮಾಡೋಕ್ಕೆ ಊಟ ಕೊಡೋಕ್ಕೆ ಸಹ ಕರೆಕ್ಟ್ ಆಗುತ್ತೆ ಬಿಡು ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ಇನ್ನು ನನಗೂ ಒಂದು ಕ್ಯೂರಿಯಾಸಿಟಿ ಏನು, ಅಲ್ಲೆಲ್ಲ ಬರೀ ನೋಡ್ಕೊಂಡು ತೊಗೊಂಡು ಬಂದೆ ಅಷ್ಟೇ ಡ್ರೆಸ್ಸಸ್ ಎಲ್ಲ. ನನಗೆ ಯಾವಾಗಲೂ ಅದನ್ನು ಮನೆಗೆ ಬಂದಿದ್ದ ತಕ್ಷಣವೇ ಹಾಕ್ಕೊಂಡು ನೋಡಿದ್ರೇ ಒಂಥರ ಸಮಾಧಾನ ಅಂತ ಅನಿಸೋದು. ಅದನ್ನ ಹಾಕ್ಕೊಂಡು ನೋಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ ನನಗೆ. ಇನ್ನು ಒಂದಷ್ಟು ಡ್ರೆಸ್ಗಳು ಅಷ್ಟೇ ಚೆನ್ನಾಗಿದ್ವು, ಇಷ್ಟ ಆಯಿತು. ಆವಾಗ ನಾನು ಡ್ರೆಸ್ ಚೇಂಜ್ ಮಾಡಲಿಲ್ಲ ಅಂದರೂ ಅದು ನೆಕ್ಸ್ಟ್ ಡೇ ಹಾಕ್ಕೊಂಡು ವೇರ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿದ್ವು ಡ್ರೆಸ್ಸಸ್ಗಳು. ಇನ್ನು ಖುಷಿವಾಗ ಹಾಗೆ ಬರ್ತಾ ಇರ್ಬೇಕಾದ್ರೆ ಅಲ್ಲಿ ಬ್ಯಾಂಗಲ್ ನೋಡಿದ್ದೆ, ಒಂಥರ ಚೆನ್ನಾಗಿ ಡಿಫ್ರೆಂಟಾಗಿ ಈ ನಾರ್ಮಲ್ ಬಳೆ ಬ್ಯಾಂಗಲ್ ಹಾಕ್ಬಿಟ್ರೆ ಬಿಚ್ಚಿ ಬಿಸಾಕ್ಬಿಡ್ತಾಳೆ. ಅದೇ ಈ ಥರ ಈ ರೋಲ್ ಮಾಡಿಬಿಟ್ಟು ಹಾಕೋ ಥರ ಸ್ಟೋನ್ಸ್ ಇರೋ ಅಂಥದ್ದು, ವೈಟ್ ಸ್ಟೋನ್ಸು ಚೆನ್ನಾಗಿ ಕಾಣಿಸುತ್ತಾ ನೋಡೋಣ ಅಂತ ಸುಮ್ಮನೆ ಯಾವುದಾದ್ರು ಫ್ರಾಕ್ ಹಾಕಿದಾಗ ಆ ಥರ ಎಲ್ಲ ಚೆನ್ನಾಗಿ ಕಾಣಿಸುತ್ತಾ ಅಂತ ತೊಗೊಂಡು ಬಂದಿದ್ದೆ. ಹಾಗೆ ಹಾಕಿ ನೋಡಿದೆ. ಅವಳಿಗೂ ಅಷ್ಟೇ, ಈ ಹೆಣ್ಮಕ್ಳು ಅಂದ್ರೇ ಹಂಗೆ ಅಲ್ವಾ, ಈ ಲಿಪ್ಸ್ಟಿಕ್ಕು, ಈ ಥರ ಬಳೆಗಳು, ಮತ್ತು ಈ ಬ್ಯಾಗ್ ವ್ಯಾನಿಟಿ ಬ್ಯಾಗ್ಸು ಆ ಥರ ಎಲ್ಲ ನೋಡಿದಾಗ ವ್ಯಾನಿಟಿ ಬ್ಯಾಗ್ ಹೋದ್ರೆ ಏನೋ ಒಂಥರ ಅವಳಿಗೆ ಆಸೆ. ಇವಾಗ ನನ್ನ ಬ್ಯಾಗ್ನ ಯಾರಿಗೂ ಕೊಡೋದೇ ಇಲ್ಲ ಗೊತ್ತಾ, ಅವಳು ಇಟ್ಕೊಳ್ಳೋಕ್ಕೂ ಕೂಡ ಕೊಡಲ್ಲ, ನಮ್ಮ ಅಮ್ಮಂದು ಅಂತ ಇಸ್ಕೊತಾಳೆ. ಹಂಗೆ ಹೆಣ್ಮಕ್ಳು ಅಂದರೆ. ಸೊ ಇನ್ನು ನನ್ನ ಮಗಳು ಮಾವಿನ ಹಣ್ಣು ತಿನ್ನೋದ್ರಲ್ಲೇ ಇದ್ದಾಳೆ. ಅದೊಳ್ಳೆ ಬೈ ನಾನು ಹಂಗೆ ನೋಡ್ತಾ ಇದ್ದೆ, ಕಿವಿಗೆ ಹಾಕ್ಕೋಬೋದಲ್ವ ಆ ಥರ ಇದೆ ಒಳ್ಳೆ ಇದು, ರಿಂಗ್ ಥರ ಹಾಕೋತಾರಲ್ಲ ಇಷ್ಟು ದೊಡ್ಡ ದೊಡ್ಡ ರಿಂಗ್ಸ್ ಎಲ್ಲ ಆ ಥರ ಅಂತ ಅಂದ್ಕೊಂಡು ಹಂಗೆ ನೋಡ್ತಾ ಇದ್ದೆ, ಚೆನ್ನಾಗಿ ಕಾಣಿಸುತ್ತಾ ಅಂತ. ನಮ್ಮ ರಕ್ಷಿತ ಅಮ್ಮ ಚೆನ್ನಾಗಿ ಕಾಣಿಸಲ್ಲ ಬಿಡಮ್ಮ ನಿಂಗೆ ಅಂತ ಹೇಳ್ತಾ ಇದ್ದ. ಸೊ ಹೀಗಾಯಿತು. ಹಾಂ, ಒಟ್ಟಿನಲ್ಲಿ ಇವತ್ತೊಂಥರ ಡಿಸಪಾಯಿಂಟಿಂಗ್ ಡೇ ಅಂತಲೇ ಹೇಳ್ತೀನಿ. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ನನಗೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಕೂಡ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.